ರಾಘವ್ ಮತ್ತು ಮೀರಾ ಕಾಲೇಜಿನಲ್ಲಿ ಒಟ್ಟಿಗೆ ಓದುತ್ತಿರುತ್ತಾರೆ. ಮೀರಾ ಮತ್ತು ರಾಘವ ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ದರು. ಆದರೆ ಮೀರಾ ಅವನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಒಂದು ದಿನ ಮೀರಾಳ ಸ್ನೇಹಿತೆ ಹೇಳುತ್ತಾಳೆ, ಮೀರಾ, ನೀನು ರಾಘವ್ನ ಸ್ನೇಹಿತೆಯಾಗಿ ಎಷ್ಟು ದಿನ ಇರುತ್ತೀಯಾ? ನೀನು ಅವನನ್ನು ಇಷ್ಟಪಡುತ್ತೀ ಎಂದು ಇಡೀ ಕಾಲೇಜಿಗೆ ತಿಳಿದಿದೆ. ಹೌದು, ಇಡೀ ಕಾಲೇಜಿಗೆ ನಾನು ಅವನನ್ನು ಪ್ರೀತಿಸುತ್ತಿರುವುದು ಗೊತ್ತಿದೆ. ಆದರೆ ನನಗೆ ತಿಳಿಯುತ್ತಿಲ್ಲ ಆ ರಾಘವನಿಗೆ ಇನ್ನೂ ಯಾಕೆ ಅರ್ಥವಾಗುತ್ತಿಲ್ಲವೆಂದು. ಅರೆ, ರಾಘವ್ ಬಾಲ್ಯದಿಂದಲೂ ಹೀಗೆಯೇ. ಅವನಿಗೆ ಇಲ್ಲಿಯವರೆಗೆ ಯಾರೂ ಗೆಳತಿ ಇಲ್ಲ. ಹೌದು, ನನಗೆ ಗೊತ್ತು. ಅದಕ್ಕಾಗಿಯೇ ನಾನು ಅವನನ್ನು ತುಂಬಾ ಪ್ರೀತಿಸುತ್ತಿರುವುದು. ಮೀರಾ, ನೀನು ಒಂದು ಕೆಲಸ ಮಾಡು. ಇವತ್ತು ರಾತ್ರಿ ಅವನ ರೂಮಿಗೆ ಹೋಗಿ ನಿನ್ನ ಮನದಾಳದಲ್ಲಿ ಏನಿದೆ ಅಂತ ಹೇಳು. ನೀನು ಹೇಳಿದ ಮಾತು ಕೇಳಿ ಅವನು ನಿನ್ನ ಅರ್ಥ ಮಾಡಿಕೊಳ್ಳುತ್ತಾನೆ. ಹಾ, ನೀನು ಹೇಳುವುದು ಸರಿಯಾಗಿಯೇ ಇದೆ. ಇಂದು ರಾತ್ರಿ ನನ್ನ ಮನದಾಳದಲ್ಲಿ ಏನಿದೆ ಅಂತ ಅವನಿಗೆ ಹೇಳುತ್ತೇನೆ. ನಂತರ ಮೀರಾ ರಾತ್ರಿ ಅವನ ಕೋಣೆಯ ಕಿಟಕಿಯಿಂದ ಗುಟ್ಟಾಗಿ ಹೋಗುತ್ತಾಳೆ. ಆಗ ರಾಘವ್ ನಿದ್ರೆಯಲ್ಲಿ ಏನನ್ನೋ ಬಡಬಡಾಯಿಸ್ತಾ ಇರುತ್ತಾನೆ.
ನನ್ನನ್ನು ಹೋಗಲು ಬಿಡಿ, ದಯವಿಟ್ಟು ನನ್ನನ್ನು ಹೋಗಲು ಬಿಡಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ. ನಾನು ನಿಮಗೆ ಏನು ಮಾಡಿದ್ದೇನೆ? ದಯವಿಟ್ಟು ನನ್ನನ್ನು ಹೋಗಲಿಕ್ಕೆ ಬಿಡಿ.
ಅರೆ, ಏನಿದು? ನನಗೆ ಅನಿಸುತ್ತಿದೆ ರಾಘವ್ಗೆ ಕೆಟ್ಟ ಕನಸು ಬೀಳುತ್ತಿದೆ ಎಂದು. ರಾಘವ್, ರಾಘವ್, ಎದ್ದೇಳಿ, ಏನಾಗುತ್ತಿದೆ ನಿಮಗೆ?
ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನಾನು ನಿಮ್ಮವನಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಅರೆ, ನಾನು ಒಂದು ಕೆಲಸ ಮಾಡುತ್ತೇನೆ. ಇವನ ಮೇಲೆ ಸ್ವಲ್ಪ ನೀರು ಚಿಮುಕಿಸುತ್ತೇನೆ. ರಾಘವ್, ರಾಘವ್, ಎದ್ದೇಳು, ನೋಡು, ನಾನು ಮೀರಾ.
ಅರೆ ಮೀರಾ, ದಯವಿಟ್ಟು ನನ್ನನ್ನು ಉಳಿಸು, ದಯವಿಟ್ಟು ನನ್ನನ್ನು ರಕ್ಷಿಸು.
ರಾಘವ್, ಮೊದಲು ಶಾಂತವಾಗು. ಏನಾಯಿತು ನಿನಗೆ? ನಿದ್ದೆಯಲ್ಲಿ ಏನಾದರೂ ಕೆಟ್ಟ ಕನಸು ಕಂಡಿಯಾ?
ಅದನ್ನು ಈಗ ಹೇಳಲು ಆಗುವುದಿಲ್ಲ ಮೀರಾ. ನೀನು ಇದೀಗ ನನ್ನ ಕೋಣೆಯಲ್ಲಿ ಏನು ಮಾಡುತ್ತಿದ್ದೀಯಾ?
ನಾನು ಇಲ್ಲಿಗೆ ಏನು ಹೇಳಲು ಬಂದೆ ಎಂದರೆ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ರಾಘವ್.
ದಯವಿಟ್ಟು ಎಲ್ಲವನ್ನು ಇಲ್ಲಿ ಹೇಳಬೇಡ, ಅದು ಮಾತ್ರ ಸಾಧ್ಯವಿಲ್ಲ.
ಆದರೆ ಯಾಕೆ ರಾಘವ್? ನಾನು ನಿನ್ನನ್ನು ಎಷ್ಟು ದಿನದಿಂದ ಪ್ರೀತಿಸುತ್ತಿದ್ದೇನೆ ಎಂದು ನಿನಗೆ ತಿಳಿದಿಲ್ಲ. ನಾನು ನನ್ನ ಭಾವನೆಗಳನ್ನು ನಿನ್ನ ಮುಂದೆ ಹೇಳಲು ಪ್ರಯತ್ನಿಸುತ್ತಿದ್ದೇನೆ. ಆದರೆ ನೀನು ಯಾವಾಗಲೂ ನನ್ನನ್ನು ದೂರ ತಳ್ಳುತ್ತಿ.
ನನಗೆ ಗೊತ್ತು ಮೀರಾ, ನಿನ್ನ ಹೃದಯದಲ್ಲಿ ಏನಿದೆ ಎಂದು.
ಆದರೆ ನಾನು ಇಂದು ನಿನಗೆ ಸತ್ಯವನ್ನು ಹೇಳಬೇಕೇ? ನೀನು ನನ್ನನ್ನು ಪ್ರೀತಿಸುತ್ತೀಯಾ ಎಂದು ನನಗೆ ಗೊತ್ತು. ಹಾಗಾದರೆ ನೀನು ಯಾಕೆ ಹೀಗೆ ಮಾಡುತ್ತಿದ್ದೀಯಾ ಹೇಳು ರಾಘವ್.
ನಾನು ನಿನಗೆ ಈ ಸತ್ಯ ಹೇಳಿದರೆ ನೀನು ನನ್ನನ್ನು ನಂಬುವುದಿಲ್ಲ.
ರಾಘವ್, ನಿನ್ನ ಎಲ್ಲ ಕಷ್ಟಗಳಲ್ಲಿ ನಾನು ನಿನಗೆ ಬೆಂಬಲ ನೀಡುತ್ತೇನೆ, ಅದು ಏನೇ ಆಗಿದ್ದರೂ ಸಹ.
ಕೇಳು ಮೀರಾ, ನನ್ನ ಮನೆ ರಾಜಗಢದಲ್ಲಿದೆ. ನನ್ನ ತಂದೆ ಆ ಸ್ಥಳದ ಠಾಕೂರ್ ಮತ್ತು ನಮಗೂ ಅಲ್ಲಿ ದೊಡ್ಡ ಮಹಲು ಇದೆ. ನಾನು ಚಿಕ್ಕವನಿದ್ದಾಗ ನಾನು ರಾತ್ರಿಯಲ್ಲಿ ನನ್ನ ಕನಸಿನಲ್ಲಿ ರಾಣಿಯನ್ನು ನೋಡುತ್ತಿದ್ದೆ. ಆದರೆ ರಾಣಿಯ ಮುಖವು ತುಂಬಾ ಭಯಾನಕವಾಗಿತ್ತು. ದಿನಾಲೂ ನನ್ನ ಕನಸಿನಲ್ಲಿ ಬಂದು ನೀನು ನನ್ನವನು ಎಂದು ಹೇಳುತ್ತಿತ್ತು. ಆಗ ಒಂದು ದಿನ ರಾಘವ್ಗೆ ಆ ಕನಸು ಪದೇ ಪದೇ ಬೀಳುತ್ತಿದೆ. ಆದಷ್ಟು ಬೇಗ ನಾವು ಪುರೋಹಿತರನ್ನು ಭೇಟಿಯಾಗಬೇಕು.
ಹೌದು, ನಾನು ಇವತ್ತೇ ಪೂಜಾರಿಯನ್ನು ಕರೆಯುತ್ತೇನೆ. ನಂತರ ಪುರೋಹಿತರು ಅಲ್ಲಿಗೆ ಬರುತ್ತಾರೆ.
ನೋಡು ಠಾಕೂರ್, ನಾನು ರೇವತಿ ರಾಣಿಯ ಕಾರಣದಿಂದಾಗಿ ಇಲ್ಲಿಗೆ ಬಂದಿದ್ದೇನೆ. ಅರೆ, ಇಲ್ಲಿ ರೇವತಿ ರಾಣಿ ಯಾರು ಅರ್ಚಕರೇ? ಬಹಳ ವರ್ಷಗಳ ಹಿಂದೆ ರೇವತಿ ರಾಣಿ ರಾಜಗಢದಲ್ಲಿ ಆಳ್ವಿಕೆ ನಡೆಸುತ್ತಿದ್ದಳು. ಒಮ್ಮೆ ಮಲ್ಹಾರ್ ಎಂಬ ಸಂಗೀತಗಾರ ಅವಳ ಆಸ್ಥಾನಕ್ಕೆ ಬಂದಿದ್ದನು. ಅವನ ಸಂಗೀತವು ಇಡೀ ಅರಮನೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ರಾಣಿಯ ಹೃದಯ ಮಲ್ಹಾರನಿಗೆ ಸೋತು ಹೋಗಿತ್ತು ಮತ್ತು ಬಲವಂತವಾಗಿ ಅವನನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದಳು. ಆದರೆ ಮಲ್ಹಾರ್ ಅವಳನ್ನು ನಿರಾಕರಿಸಿದ್ದ, ಏಕೆಂದರೆ ಅವನು ತನ್ನ ಸ್ನೇಹಿತೆಯಾಗಿದ್ದ ದಮಯಂತಿಯನ್ನು ಪ್ರೀತಿಸುತ್ತಿದ್ದನು. ಇದನ್ನೆಲ್ಲ ತಿಳಿದ ರೇವತಿ ರಾಣಿ ಸಹಿಸಲಾರದೆ ದಮಯಂತಿಯನ್ನು ಕೊಂದಳು. ಇದನ್ನು ತಿಳಿದ ಮಲ್ಹಾರ್ ಕೂಡ ತನ್ನ ಪ್ರಾಣವನ್ನು ತೆಗೆದುಕೊಂಡನು ಮತ್ತು ಅವನ ಕೊನೆಯ ಮಾತುಗಳು ಹೀಗಿದ್ದವು, ನೀನು ನನ್ನನ್ನು ಎಂದಿಗೂ ಸೇರಲು ಸಾಧ್ಯವಿಲ್ಲ ಎಂದು. ಅಂದಿನಿಂದ ರಾಣಿ ಮಲ್ಹಾರ್ಗಾಗಿ ಕಾಯುತ್ತಿದ್ದಳು. ರಾಘವ್ ಠಾಕೂರ್ ಆ ಜನ್ಮದಲ್ಲಿ ಮಲ್ಹಾರ್ ಆಗಿದ್ದ. ಆದುದರಿಂದ ಅವಳು ಅವನನ್ನು ಸೇರಲು ಬಯಸುತ್ತಿದ್ದಾಳೆ. ಹಾಗಾದರೆ ನಾವು ಈಗ ಏನು ಮಾಡಬೇಕು ಪುರೋಹಿತರೇ? ಪ್ರೀತಿಯಿಂದ ಮಾತ್ರ ದ್ವೇಷವನ್ನು ಸೋಲಿಸಬಹುದು. ಅವಳು ಬಯಸುತ್ತಿರುವ ರಾಘವ್ ಠಾಕೂರ್ ಯಾವಾಗ ನಿಜವಾದ ಪ್ರೀತಿಯಲ್ಲಿ ಬಿದ್ದು ಮದುವೆಯಾಗುತ್ತಾನೆ, ಆಗ ಆ ಪ್ರೇತ ರಾಣಿಯೇ ಅವನ ದಾರಿಯಿಂದ ದೂರ ಸರಿಯುತ್ತಾಳೆ. ಈ ರೀತಿಯಾಗಿ ಪುರೋಹಿತರು ಹೇಳಿದ್ದರು ಮೀರಾ. ಅಂದಿನಿಂದ ನಾನು ಆ ಮಹಲಿಗೆ ಹೋಗಲೇ ಇಲ್ಲ. ಆದರೆ ಇಂದಿಗೂ ಅವಳು ನನ್ನ ಕನಸಿನಲ್ಲಿ ನನ್ನನ್ನು ಹೆದರಿಸುತ್ತಾಳೆ. ಅದಕ್ಕಾಗಿಯೇ ನಾನು ನಿನಗೆ ಹೇಳುತ್ತಿದ್ದೇನೆ, ನಿಮ್ಮ ಜೀವನಕ್ಕೆ ಅಪಾಯವಾಗದಿರಲಿ ಎಂದು.
ಆಗ ಮೀರಾ ಹೇಳುತ್ತಾಳೆ, ಪುರೋಹಿತರು ಹೇಳಿದ ಹಾಗೆ ಪ್ರೀತಿಯಿಂದ ಮಾತ್ರ ಅವಳನ್ನು ಸೋಲಿಸಬಹುದು ಎಂದು. ಆದ್ದರಿಂದ ನಾವು ಒಟ್ಟಿಗೆ ಅವಳನ್ನು ಸೋಲಿಸೋಣ ರಾಘವ್.
ಮೀರಾ, ಆದರೆ ಆ ರಾಣಿಯು ತುಂಬಾ ಅಪಾಯಕಾರಿ. ಅವಳು ನಿನಗೆ ಹಾನಿ ಮಾಡುತ್ತಾಳೆ. ನಾನು ನಿನ್ನನ್ನು ಅಪಾಯಕ್ಕೆ ಸಿಲುಕಿಸಲಾರೆ.
ನನ್ನ ಮಾತು ಕೇಳು ರಾಘವ್, ನಾವು ಒಟ್ಟಾಗಿ ಈ ಪ್ರೇತರಾಣಿಯನ್ನು ಶಾಶ್ವತವಾಗಿ ಸೋಲಿಸಿದರೆ ಅದು ನಮ್ಮ ಪ್ರಪಂಚದಿಂದ ದೂರ ಹೋಗುತ್ತದೆ.
ಮೀರಾ ರಾಘವ್ನನ್ನು ಒಪ್ಪಿಸಿ ಮತ್ತೆ ರಾಘವ್ನ ಜೊತೆ ಅವನ ಭವನ ಇರುವ ರಾಜಗಡಕ್ಕೆ ಬರುತ್ತಾಳೆ.
ನಾವು ಒಟ್ಟಾಗಿ ಈ ಪ್ರೇತರಾಣಿಯಿಂದ ರಾಘವ್ನನ್ನು ರಕ್ಷಿಸಬಹುದು ಎಂದು ನಮಗೆ ಖಚಿತವಾಗಿದೆ ಪುರೋಹಿತರೇ. ಅದು ಅಷ್ಟು ಸುಲಭವಲ್ಲ ಠಾಕೂರ್ ಸಾಹೇಬ್. ನಾವು ಮೀರಾ ಮತ್ತು ರಾಘವ್ಗೆ ಮದುವೆ ಮಾಡಿಸಬೇಕು. ಆದರೆ ಆ ಪ್ರೇತರಾಣಿ ಮದುವೆ ಆಗಲು ಬಿಡುವುದಿಲ್ಲ. ಅವಳು ಖಂಡಿತವಾಗಿಯೂ ಮೀರಾಳಿಗೆ ಹಾನಿ ಮಾಡುತ್ತಾಳೆ.
ಆಗ ಮೀರಾ ಹೇಳುತ್ತಾಳೆ, ನಾನು ಎಲ್ಲದಕ್ಕೂ ಸಿದ್ಧಳಿದ್ದೇನೆ. ನನ್ನ ಪ್ರೀತಿಯು ಅವಳನ್ನು ಸೋಲಿಸುತ್ತದೆ. ನಮ್ಮ ಪ್ರೀತಿಗೆ ಜಯವಾಗುತ್ತದೆ. ನಂತರ ಮದುವೆಯ ತಯಾರಿ ನಡೆಸುತ್ತಿದ್ದಾಗ ಇದೆಲ್ಲ ತಿಳಿದ ಪ್ರೇತರಾಣಿಯು ತುಂಬಾ ಕೋಪಗೊಂಡಳು ಮತ್ತು ಅವಳು ಮದುವೆಯಲ್ಲಿ ಕೆಟ್ಟ ಶಕುನಗಳನ್ನು ಹಾಕಲು ಪ್ರಾರಂಭಿಸಿದಳು.
ನನ್ನ ಮಲ್ಹಾರ್ನನ್ನು ನನ್ನಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ಮದುವೆ ಆಗಲು ನಾನು ಬಿಡುವುದಿಲ್ಲ. ಹ ಹ ಹ ಹ ಹ.
ಬಾ ಮೀರಾ, ಅರಶಿನ ಹಚ್ಚುವ. ಈಗ ನೀವು ಬನ್ನಿ, ನಾನು ನಿಮಗೂ ಅರಶಿನ ಹಚ್ಚುತ್ತೇನೆ. ಅರೆ, ಇದೇನಿದು, ಅರಶಿನ ಕಪ್ಪಾಗಿದೆಯಲ್ಲ?
ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಆ ಪ್ರೇತರಾಣಿ ಇಲ್ಲಿ ಮದುವೆ ನಡೆಯಲು ಬಿಡುವುದಿಲ್ಲ ಎಂದು.
ತೊಂದರೆ ಇಲ್ಲ ಅಮ್ಮ, ರಾಘವ್ ಅವನ ಪ್ರೀತಿಗೆ ಬಣ್ಣ ಹಚ್ಚಿ ಆಗಿದೆ. ಆದ್ದರಿಂದ ಅರಶಿನದ ಅಗತ್ಯವಿಲ್ಲ.
ಅದಕ್ಕಾಗಿಯೇ ನನ್ನ ಮೀರಾಳಿಗಾಗಿ ನಾನು ಬೇರೆ ಹಳದಿ ರೆಡಿ ಮಾಡಿದ್ದೆ. ಯಾರೂ ಅಳಿಸಲಾಗದ ಈ ಹಳದಿಯಲ್ಲಿ ನನ್ನ ಪ್ರೀತಿಯೂ ಬೆರೆತಿದೆ.
ನಿಮ್ಮಿಬ್ಬರಿಗೂ ಯಾರ ದೃಷ್ಟಿಯೂ ಬೀಳದಿರಲಿ ಮಗು.
ಹ ಹ ಹ ಹ. ನಿಮ್ಮ ಮೇಲೆ ದುಷ್ಟ ಕಣ್ಣು ಬಿದ್ದಾಗಿದೆ. ನಿಮ್ಮ ಮದುವೆ ಇಲ್ಲಿ ನಡೆಯಲು ಸಾಧ್ಯವೇ ಇಲ್ಲ.
ಹೀಗೆ ಆ ಪ್ರೇತರಾಣಿ ಮೀರಾ ಮತ್ತು ರಾಘವ್ನನ್ನು ಎಷ್ಟೇ ಬೇರ್ಪಡಿಸಲು ಯತ್ನಿಸಿದರೂ ಅವರು ಇಬ್ಬರೂ ಹತ್ತಿರವಾಗುತ್ತಿದ್ದರು. ರಾಘವ್, ಇಲ್ಲಿ ನೋಡು, ನನ್ನ ಮೆಹಂದಿಯಲ್ಲಿ ನಿನ್ನ ಹೆಸರು ಬರೆದಿದ್ದೇನೆ. ನಿನ್ನ ಹೆಸರು ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತದೆ.
ಹೌದು ಮೀರಾ, ಯಾವಾಗಲೂ ಉಳಿಯಬೇಕು.
ಈ ಬಗ್ಗೆ ನೀನು ಚಿಂತಿಸಬೇಡ ರಾಘವ್. ನಾವು ಒಟ್ಟಾಗಿ ಈ ಪ್ರೇತರಾಣಿಯನ್ನು ನಮ್ಮ ಜೀವನದಿಂದ ತೆಗೆದುಹಾಕಬೇಕು. ಹೀಗೆ ಮೀರಾ ಮತ್ತು ರಾಘವ್ ಮಾತನಾಡುತ್ತಿರುವಾಗ ಝೂಮರ್ ಮೀರಾ ಮೇಲೆ ಬೀಳುತ್ತಿರುತ್ತದೆ. ಆಗ ರಾಘವ್ ಅವಳನ್ನು ಕಾಪಾಡುತ್ತಾನೆ.
ಮೀರಾ, ನೀನು ಹುಷಾರಾಗಿದ್ದಿ ತಾನೇ?
ಹಾ, ನಾನು ಹುಷಾರಾಗಿದ್ದೇನೆ ರಾಘವ್.
ಇವತ್ತು ನಿನಗೆ ಏನಾದರೂ ಆಗಿದ್ದರೆ ನಾನೇನು ಮಾಡುತ್ತಿದ್ದೆನೋ ನನಗೇ ಗೊತ್ತಿಲ್ಲ ಮೀರಾ.
ಚಿಂತಿಸಬೇಡ ರಾಘವ್, ನಾನು ಚೆನ್ನಾಗಿದ್ದೇನೆ.
ಈ ಪ್ರೇತರಾಣಿ ನಿನಗೆ ಏನು ಬೇಕಾದರೂ ಮಾಡಬಹುದು. ನೀನು ಈಗಲೂ ನನ್ನನ್ನು ಮದುವೆಯಾಗಲು ಬಯಸುತ್ತೀಯಾ? ನಿನಗೆ ಭಯವಿಲ್ಲವೇ ಮೀರಾ?
ನೀನು ನನ್ನೊಂದಿಗೆ ಇರುವಾಗ ನಾನು ಯಾವುದಕ್ಕೂ ಹೆದರುವುದಿಲ್ಲ ರಾಘವ್.
ಶೀಘ್ರದಲ್ಲಿಯೇ ನಾನು ಇವರಿಬ್ಬರನ್ನೂ ಬೇರ್ಪಡಿಸುತ್ತೇನೆ ಮತ್ತು ನಾನು ಮಲ್ಹಾರ್ನನ್ನು ಯಾರಿಗೂ ಸೇರಲು ಬಿಡುವುದಿಲ್ಲ, ಎಂದಿಗೂ ಎಂದೆಂದಿಗೂ.
ಪ್ರೇತರಾಣಿ ಮೀರಾಗೆ ಹಾನಿ ಮಾಡಲು ಪ್ರಯತ್ನಿಸಿದಳು.
ಆದರೆ ರಾಘವ್ ಅವಳಿಗೆ ಕಾವಲುಗಾರನಾಗಿ ನಿಂತಿದ್ದನು. ಇತ್ತ ಕಡೆ ಇಬ್ಬರ ಮದುವೆಯ ದಿನವೂ ಬಂದಿತ್ತು. ಯಾವಾಗ ರಾಘವ್ ಮದುವೆಯಾಗುತ್ತಾನೆ ಆಗ ಆ ಪ್ರೇತರಾಣಿಯ ನೆರಳು ಅವನ ಜೀವನದಿಂದ ಶಾಶ್ವತವಾಗಿ ದೂರ ಹೋಗುತ್ತದೆ.
ಹೌದು, ಮೀರಾಳಂತಹ ಹುಡುಗಿಯನ್ನು ಸೊಸೆಯಾಗಿ ಪಡೆದ ನಮಗೆ ತುಂಬಾ ಸಂತೋಷವಾಗಿದೆ. ನೋಡು, ಮೀರಾ ಕೂಡ ಎಲ್ಲಿದ್ದಾಳೆ?
ಹೌದು, ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಾಳೆ. ಪುರೋಹಿತರೇ, ರಾಘವ್ ರೆಡಿಯಾದನಾ?
ರಾಘವ್ಗಾಗಿ ಎಲ್ಲೆಲ್ಲೋ ಹುಡುಕಿದೆ, ಆದರೆ ಅವನು ಎಲ್ಲಿಯೂ ಕಾಣುತ್ತಿಲ್ಲ ಮೀರಾ.
ಇದು ಹೇಗೆ ಸಾಧ್ಯ ಪುರೋಹಿತರೇ? ರಾಘವ್ ಎಲ್ಲಿ ಹೋಗಿರಬಹುದು?
ನನಗೆ ಅನಿಸುತ್ತಿದೆ ಆ ಪ್ರೇತರಾಣಿ ರಾಘವ್ನನ್ನು ಕರೆದುಕೊಂಡು ಹೋಗಿದ್ದಾಳೆಂದು.
ಆಗ ಆ ದೆವ್ವ,
ಹ ಹ ಹ ಹ, ಎಲ್ಲರೂ ಮೇಲೆ ನೋಡಿ, ನಾನು ಹೇಳಿದ್ದೆ ಅಲ್ವಾ ಮಲ್ಹಾರ್ನನ್ನು ಕರೆದುಕೊಂಡು ಹೋಗುತ್ತೇನೆಂದು.
ಅಯ್ಯೋ ರಾಘವ್, ರಾಘವ್ ಎದ್ದೇಳು. ಓ ದೆವ್ವವೇ, ರಾಘವ್ನನ್ನು ಬಿಟ್ಟು ನಮ್ಮ ಜೀವನದಿಂದ ದೂರ ಹೋಗು.
ಸರಿ, ನಾನು ಹೋಗುತ್ತೇನೆ. ನನ್ನ ಜೊತೆ ಮಲ್ಹಾರ್ನನ್ನು ಕರೆದುಕೊಂಡು ಹೋಗುತ್ತೇನೆ.
ಹಿಂದಿನ ಜನ್ಮದಲ್ಲಿ ಮಲ್ಹಾರ್ ನಿನ್ನವನಾಗಿದ್ದ ಮತ್ತು ಈ ಜನ್ಮದಲ್ಲಿ ರಾಘವ್ ನನ್ನವನಾಗಿದ್ದಾನೆ. ನನ್ನ ರಾಘವ್ಗೆ ಏನೂ ಆಗಲು ಬಿಡುವುದಿಲ್ಲ. ರಾಘವ್ನನ್ನು ನಿನ್ನಿಂದ ದೂರ ಮಾಡುತ್ತೇನೆ
ನೀನು ನನ್ನನ್ನು ತಡೆಯಲು ಸಾಧ್ಯವಾದರೆ ನನ್ನನ್ನು ನಿಲ್ಲಿಸು.
ಎಂದು ಪ್ರೇತರಾಣಿ ರಾಘವ್ನನ್ನು ಗಟ್ಟಿಯಾಗಿ ಹಿಡಿದಳು ಮತ್ತು ಅವಳು ಮೀರಾಳನ್ನು ಸುಡಲು ಮಂಟಪಕ್ಕೆ ಬೆಂಕಿ ಹಚ್ಚಿದಳು. ಅರೆ, ಯಾರಾದರೂ ಕಾಪಾಡಿ, ಮೀರಾಳನ್ನು ಯಾರಾದರೂ ಕಾಪಾಡಿ.
ಮೀರಾ, ಹೇಗಾದರೂ ಮಾಡಿ ಈ ಮಂಟಪದಿಂದ ಹೊರಗೆ ಬಾ ಮಗಳೇ.
ರಾಘವ್, ರಾಘವ್, ದಯವಿಟ್ಟು ಎದ್ದೇಳು, ನನ್ನನ್ನು ರಕ್ಷಿಸು. ಮೀರಾಳ ಧ್ವನಿಯನ್ನು ಕೇಳಿದ ರಾಘವ್ ಎಚ್ಚೆತ್ತುಕೊಳ್ಳುತ್ತಾನೆ ಮತ್ತು ಪ್ರೇತರಾಣಿಯ ಹಿಡಿತದಿಂದ ತನ್ನನ್ನು ಬಿಡಿಸಿಕೊಂಡು ಮೀರಾಳನ್ನು ರಕ್ಷಿಸಲು ಮಂಟಪಕ್ಕೆ ಹಾರುತ್ತಾನೆ. ರಾಘವ್, ಈ ಸಂಕಟದಿಂದ ತಪ್ಪಿಸಿಕೊಳ್ಳಲು ಒಂದೇ ಒಂದು ದಾರಿ ಇದೆ. ನೀನು ಬೇಗನೆ ನನ್ನ ಹಣೆಗೆ ಸಿಂಧೂರವನ್ನು ಹಚ್ಚು, ಆಗ ಈ ಪ್ರೇತದಿಂದ ಮುಕ್ತಿ ಸಿಗುತ್ತದೆ.
ಆಯಿತು ಆಯಿತು ಮೀರಾ, ಈಗಲೇ ಹಚ್ಚುತ್ತೇನೆ.
ಬೇಡ ಬೇಡ, ಇದು ಸಾಧ್ಯವಿಲ್ಲ. ನೀನು ಮಾತ್ರ ನನ್ನವನೇ.
ಹಹಾ, ಈಗ ಅವರು ಮದುವೆಯಾಗಿದ್ದಾರೆ. ಈಗ ರಾಘವ್ ಠಾಕೂರ್ ಎಂದಿಗೂ ನಿನ್ನವನಾಗಲು ಸಾಧ್ಯವೇ ಇಲ್ಲ.
ನನಗೆ ಮಲ್ಹಾರ್ ಅಥವಾ ರಾಘವ್ ಯಾರೂ ಸಿಗಲಿಲ್ಲ. ಬಹುಶಃ ನನ್ನ ಪ್ರೀತಿ ನಿಜವಾಗಿರಲಿಲ್ಲ. ಈಗ ನನಗೆ ಅರ್ಥವಾಯಿತು. ಇನ್ನೂ ನಾನು ಇಲ್ಲಿ ಇದ್ದು ಏನೂ ಪ್ರಯೋಜನವಿಲ್ಲ. ನಾನು ನನ್ನ ಲೋಕಕ್ಕೆ ಹೋಗುತ್ತೇನೆ.
ಎಂದು ಆ ಪ್ರೇತರಾಣಿಯು ಅಲ್ಲಿಂದ ಮಾಯವಾಯಿತು. ರಾಘವ್ ಮತ್ತು ಮೀರಾ ಪ್ರೀತಿಯ ಬಂಧನದಲ್ಲಿದ್ದರು.
ಮೀರಾ, ನೀನು ನನ್ನ ಜೀವನದಲ್ಲಿ ಬರದೇ ಇದ್ದರೆ ನಾನು ಇಂದು ಇಲ್ಲಿರುತ್ತಿರಲಿಲ್ಲ.
ಮಲ್ಹಾರ್ ಮತ್ತು ದಮಯಂತಿಯನ್ನು ಯಾರೂ ಬೇರ್ಪಡಿಸಲು ಸಾಧ್ಯವಾಗಲಿಲ್ಲ. ಹಾಗೆಯೇ ರಾಘವ್ ಮತ್ತು ಮೀರಾಳನ್ನು ಯಾರೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಹೌದು, ನೀನು ಹಿಂದಿನ ಜನ್ಮದ ಕತೆ ಹೇಳಿದಾಗ ಆ ಕ್ಷಣವೇ ನನಗೆ ನನ್ನ ಹಿಂದಿನ ಜೀವನದ ಕತೆ ನೆನಪಾಯಿತು. ಆದರೆ ಸರಿಯಾದ ಸಮಯಕ್ಕಾಗಿ ನಾನು ಕಾಯುತ್ತಿದ್ದೆ. ನಿಜವಾದ ಪ್ರೇಮಿಗಳು ಜನ್ಮ ಜನ್ಮಗಳಲ್ಲಿಯೂ ಒಂದಾಗುತ್ತಾರೆ. ಅದು ನಮ್ಮ ಜೀವನದಲ್ಲಿ ನಿಜವಾಗಿದೆ.